ಸರ್ ನಿಮ್ಗೆ ಶೇರ್ ಕೊಡ್ತೀವಿ ಅಂದ್ರು. ನಾನು ಈ ಸಿನಿಮಾಯಿಂದ ನಾನು ಶೇರ್ ತಗೊಂಡ್ರೆ ನಾನು ಬದುಕಿರೋದೇ ವೇಸ್ಟ್ ಅಂತ ಅವ್ರಿಗೆ. ತಂಗಿರಿಗೂ ಬೈತಾ ಇದ್ದಾರೆ, ನಮ್ಮ ತಾಯಿ ಬೈತಾ ಇದ್ದಾರೆ, ನಮ್ಮ ಅಣ್ಣಂದ್ರಿಗೂ ಬೈತಾ ಇದ್ದಾರೆ. ಸಿನಿಮಾ ನೋಡ್ತಾ ನೋಡ್ತಾ ಒಳಗಡೆ ಹೋದೆ. ಆ ಒಳಗಡೆ ಹೋಗ್ತಾ ಹೋಗ್ತಾ ಹಂಗೆ ಸೆಳೀತಾ ಹೋಯ್ತು ಸಿನಿಮಾ. ಫಸ್ಟ್ ಹಾಫು ಮುಗಿಸೋಷ್ಟ್ರಲ್ಲಿ ಎದೆ ಭಾರ ಆಗಕ್ಕೆ ಶುರು ಆಯಿತು. ಆ ಸೆಕೆಂಡ್ ಹಾಫ್ ಮುಗಿಸ್ತಾ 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 ಕಡೆ ಇಪ್ಪತ್ತು ನಿಮಿಷ ನನಗೆ ಉಸಿರಾಡೋಕ್ಕೇ ಕಷ್ಟ ಆಯಿತು. ಅಲ್ಲಿಗೆ ತಗೊಂಡೋಗಿ ಸಿನಿಮಾ ನಿಲ್ಲಿಸ್ಬಿಡ್ತು ಒಂದ್ಸಲ ರಪ್ಪ ಅಂತ. ತುಂಬ ಭಯನೂ ಆಯಿತು, ನನ್ನ ಎದೆ ಒಳಗಡೆ ಒಂಥರ ತಳಮಳ ಶುರು ಆಯಿತು. ಅಂದರೆ ಈ ಸಿನಿಮಾನ ಜನ ಅಕ್ಸೆಪ್ಟ್ ಮಾಡ್ತಾರಾ? ಇಷ್ಟು ಧೈರ್ಯವಾಗಿ ಇಷ್ಟು ಬೋಲ್ಡಾಗಿ ಅಟೆಂಪ್ಟ್ ಮಾಡಿದ್ದಾರೆ ಹುಡುಗರು, ಹೆಂಗೆ ಈ ಸಿನಿಮಾನ ಜನ ಅಕ್ಸೆಪ್ಟ್ ಮಾಡ್ತಾರೆ? ಈ ಸಮಾಜದಲ್ಲಿ ಒಂದು ಕೊರತೆ ಇದೆ, ಏನಂದ್ರೆ ನಾವು ಸಮಸ್ಯೆನ ಹೇಳ್ಕೊಂಡು ಬದುಕಕ್ಕೆ ಆಗಲ್ಲ. ಎಲ್ಲರ ಸಮಸ್ಯೆನೂ ನಮ್ಮ ಪಾಯಿಂಟ್ ಆಫ್ ಇಂದ ನೋಡ್ತೀವಿ. ಯಾರು ಅವ್ರ ಪಾಯಿಂಟ್ ಆಫ್ ಇಂದ ಅವ್ರ ಸಮಸ್ಯೆಗಳನ್ನ ನೋಡಿ ಇದು ನಮ್ಮ ಸಮಸ್ಯೆ ಅಂತ ಹೇಳಕ್ ಹೋದ್ರೆ, ಏ ಅದಲ್ಲ ಸಮಸ್ಯೆ, ನಿನ್ ಸಮಸ್ಯೆ ಇದು ಅಂತ ನಾವು ಹೇಳ್ತೀವಿ. ಅಂತ ಸಿಚುಯೇಷನ್ ಅಲ್ಲಿ ಬಂದು ತಲುಪಿದೀವಿ ಈಗ. ಮುಂಚೆ ಒಂದು ಗೌರವ ಇತ್ತು ವಯಸ್ಸಾದವ್ರಿಗೆ ಅಥವಾ ವೃದ್ಧರಿಗೆ ಅಥವಾ ನಮ್ಮ ಹಿರಿಯರಿಗೆ ಅಥವಾ ನಮಗಿಂತ ಸೀನಿಯರ್ಸ್ಗೆ, ಕೆಲಸ ಮಾಡೋದವ್ರಿಗೆ ಎಲ್ಲರಿಗೂ ಗೌರವ ಇತ್ತು. ಈಗ ಸೋಷಿಯಲ್ ಮೀಡಿಯಾ ಎಲ್ಲವೂ ಬಂದು ಏನಾಗಿದೆ ಅಂದ್ರೆ ಯಾರು ಯಾರಿಗೆ ಬೇಕಾದ್ರೂ ಬೈಯುವಂಥ ಸಿಚುವೇಶನ್ ಬಂದು ತಲುಪಿದ್ದೀವಿ. ಅಂದ್ರೆ ನಮ್ಮ ಅಕ್ಕ ತಂಗಿರಿಗೂ ಬೈತಾ ಇದ್ದಾರೆ, ನಮ್ಮ ತಾಯಿ ಅಂದ್ರಿಗೂ ಬೈತಾ ಇದ್ದಾರೆ, ನಮ್ಮ ಅಣ್ಣಂದ್ರಿಗೂ ಬೈತಾ ಇದ್ದಾರೆ, ನಿಮಗೂ ಬೈತಾ ಇದ್ದಾರೆ, ನಮಗೂ ಬೈತಾ ಇದ್ದಾರೆ. ಅಂದ್ರೆ ಯಾವ ಎಜುಕೇಶನ್ ಮುಖಾಂತರ ನಾವು ಹೊರಡ್ತಾ ಇದೀವಿ, ಈಗ ಎಲ್ಲಿಗೆ ಬಂದು ನಿಂತಿದ್ದೀವಿ? ಇವತ್ತಿಗೂ ನನ್ನ ಗೆಳೆಯರು ಸುಮಾರು ಜನ ಸೀನಿಯರ್ಸು ಪ್ರೆಸ್ನಲ್ಲಿದ್ದಾರೆ. ಅವ್ರು ಬಂದ ತಕ್ಷಣ ಸಿಕ್ಕಿದ ತಕ್ಷಣ ಹೋಗಿ ಅಪ್ಪಗೆಯಿಂದ ಮಾತಾಡ್ಸೋದಾಗ್ಲಿ, ಒಂದು ಪ್ರೀತಿ ವಿಶ್ವಾಸ ಆಗಲಿ ಎಲ್ಲವೂ ಇತ್ತು. ನಾನು ಸಣ್ಣ ಪುಟ್ಟ ಪಾತ್ರಗಳು ಮಾಡ್ತಿದ್ದೆ. ಅವತ್ತು ಎಲ್ಲರೂ ಬರೀತಿದ್ರು. ಒಂದು ಸಣ್ಣ ಪುಟ್ಟ ಆರ್ಟಿಕಲ್ ಇಂದ ಬರೆದು ನನ್ನನ್ನು ಇಲ್ಲಿವರೆಗೂ ತಗೊಂಬಂದು ನಿಲ್ಸಿದ್ರು, ಜೊತೆ ನಿಂತ್ಕೊಂಡ್ರು. ಇವತ್ತಿಗೂ ಆ ಪ್ರೀತಿ ವಿಶ್ವಾಸ ಇದೆ. ಆದ್ರೆ ಇವತ್ತಿನ ಜನರೇಷನ್ ನನಗನ್ಸೋದು ಯಾವ ಕಡೆ ಹೋಗ್ತಾ ಇದೆ, ಯಾವುದೋ ಒಂದು ಸಾಲಿಡ್ ಆಗಿರೋದು ಏನು ಕಟ್ತಾ ಇಲ್ಲ ನಾವು. ದಿನ ಬೆಳಿಗ್ಗೆ ಎದ್ರೆ ಗಲಾಟೆ, ಗೋಜಲು, ಯುದ್ಧ, ಮಣ್ಣು ಮಸಿ, ಇದರಲ್ಲೇ ಎಲ್ಲರೂ ಬದುಕ್ತಾ ಇದೀವಿ. ಈ ಬದುಕಿನ ಮಧ್ಯೆ, ಈ ಜಂಜಾಟಗಳ ಮಧ್ಯೆ, ಈ ಸೋಷಿಯಲ್ ಮೀಡಿಯಾಗಳ ಮಧ್ಯೆ, ಈ ರೀಲ್ಸ್ಗಳ ಮಧ್ಯೆ, ಇದೆಲ್ಲ ಹಾವಳಿಗಳ ಮಧ್ಯೆ ಒಂದು ಬ್ಯೂಟಿಫುಲ್ ಆದ ಸಿನಿಮಾ ಬರೋದು ತುಂಬಾ ಕಷ್ಟ. ಯಾಕಂದ್ರೆ ಸೋ ಮೆನಿ ಡಿಸ್ಟ್ರಾಕ್ಷನ್ಸ್. ಥಿಯೇಟರ್ ಒಳಗಡೆ ಬರಬೇಕು ಅಂತಂದ್ರೆ ಅವನಿಗೆ ಅವನು ಗಂಟೆ ಗಟ್ಟಲೆ ರೀಲ್ಸ್ ನೋಡ್ತಾ ಇರ್ತಾನೆ ಕೂತ್ಕೊಂಡು, ಇಲ್ಲ ಗಂಟೆ ಗಟ್ಟಲೆ ಅವ್ನಿಗೆ ಇನ್ನೇನೋ ನ್ಯೂಸ್ ಇದೆ, ಗಾಸಿಪ್ ಇದೆ, ಇನ್ನೊಂದಿದೆ, ಇದ್ರ ಮಧ್ಯೆ ಥಿಯೇಟರ್ಗೆ ಬರ್ಬೇಕು ಅವನು. ಸಿನಿಮಾ ನಿಜವಾಗ್ಲೂ ಇವಾಗ ಕಾಂಪಿಟೇಷನ್ ಇದೀವಿ ನಾವು. ಅವತ್ತು ಸಿನಿಮಾಗೆ ಬರೀ ಪೋಸ್ಟರ್ ಅಂಟಿಸಿ ಪೇಪರ್ ಆ್ಯಡ್ ಕೊಡ್ತಾ ಇದ್ರು, ಈ ಸಿನಿಮಾ ಬರ್ತಾ ಇದೆ ಅಂತ. ಯಾರೂ ಗೊತ್ತಿಲ್ಲದಂಗೆ ಎಲ್ಲಾ ಥಿಯೇಟರ್ಗಳು ತುಂಬ್ತಾ ಇತ್ತು, ಜನ ಬಂದು ಸಿನಿಮಾ ನೋಡ್ತಾ ಇದ್ರು. ಆ ಕಥೆನ ಬಂದು ನಮಗೆ ಹಳ್ಳಿಗಳಲ್ಲಿ ಮನೆ ಮನೆ ಕತೆ ತಲುಪಿಸೋರು. ಹಿಂಗಿದೆ ಸಿನಿಮಾ, ಹಿಂಗಿತ್ತು ಸಿನಿಮಾ, ರಾಜ್ಕುಮಾರ್ ನೋಡಿದ್ವಿ, ಅನಂತ್ನಾಗ್ ಅವ್ರು ನೋಡಿದ್ವಿ, ಇವ್ರು ನೋಡಿದ್ವಿ, ಅವ್ರು ನೋಡಿದ್ವಿ, ಈ ಕತೆ ಹಿಂಗಿದೆ, ಹಿಂಗ್ ಹೊಡಿತಾ ಇದ್ರು ಅಂತ. ಬಟ್ ಇವತ್ತು ಹೆಂಗಾಗಿದೆ ಅಂದ್ರೆ ರಪ್ಪ ಅಂತ ಯಾವ್ದು ತಲೆ ಉಳಿದಾರಂತ ಪರಿಸ್ಥಿತಿಗೆ ನಾವೆಲ್ಲರೂ ತಲುಪಿದೀವಿ. ಯಾವ ಯಾವ ವಿಚಾರ ಆಗಲಿ, ಬರೀ ಸಿನಿಮಾ ಅಲ್ಲ, ಆರ್ಟ್ ಅಂತ ಬಂದಾಗ ಪ್ರತಿಯೊಂದರಲ್ಲೂ ಆ ಪರಿಸ್ಥಿತಿ ಎಕ್ಸ್ಟ್ರೀಮ್ ತಲುಪಿಟ್ಟಿದ್ದೀವಿ. ಈ ಎಕ್ಸ್ಟ್ರೀಮ್ ಮಧ್ಯೆ ನಮ್ಮ ಸಿನಿಮಾಗಳನ್ನ ಉಳಿಸ್ಕೊಳ್ಳೋದು ಹೇಗೆ? ಇದು ನಮಗೆಲ್ಲ ಚಾಲೆಂಜ್ ಇದೆ. ಈಗ ಎಲ್ಲರೂ ಹೇಳ್ತಾ ಇದ್ದೀವಿ, ಒಳ್ಳೆ ಸಿನಿಮಾ ಬರ್ತಾ ಇಲ್ಲ, ಹೆಂಗೆ ಸಿನಿಮಾಗಳು ಗೆಲ್ಸೋದು, ಈ ಪರಿಸ್ಥಿತಿನ ಎಲ್ಲರೂ ನಿಂತಿದ್ದೀವಿ. ಬಟ್ ಒಂದು ಅವೇರ್ನೆಸ್ ಏನ್ ಬೇಕು ಅಂದ್ರೆ, ನಮ್ಮೊಳಗಡೆ ನಾವು ನಮ್ಮನ್ನು ಉಳಿಸ್ಕೊಳ್ಳೋದು ಕಲಿಬೇಕು. ಇದ್ರ ಮಧ್ಯೆ ನಾವು ಕಳೆದೋಗ್ಬಾರ್ದು. ಎಲ್ಲ ಒಂದ್ ಕಡೆ ನಾವು ಈ ಸೋಷಿಯಲ್ ಮೀಡಿಯಾ ಇನ್ನೊಂದ್ರಿಂದ ನಾವೆಲ್ಲರೂ ಕಳೆದೋಗ್ತಾ ಇದೀವಿ. ಆ ಕಳೆದೋಗೋದ್ರ ಮಧ್ಯೆ ಒಂದು hebbuli cut ನಮ್ಮನ್ನು ಎಚ್ಚರಿಸುತ್ತೆ, ಎದೆ ಭಾರ ಮಾಡುತ್ತೆ, ಅಳಿಸುತ್ತೆ, ಸತ್ಯಗಳನ್ನ ಹೇಳುತ್ತೆ. ಎಲ್ಲರದ ಎಲ್ಲದರಲ್ಲೂ ಬರೀರಿ. ನಾನು ಯಾವುದೇ ಸ್ವಾರ್ಥ ಇಲ್ದಾನೆ, ಒಂದು ರೂಪಾಯಿ ಅಪೇಕ್ಷೆ ಇಲ್ದಾನೆ ನಾನು ಕೇಳಿದ್ರು ಇವರು, ಸರ್ ನಿಮ್ಗೆ ಶೇರ್ ಕೊಡ್ತೀವಿ ಅಂದ್ರು. ನಾನು ಈ ಸಿನಿಮಾಯಿಂದ ನಾನು ಶೇರ್ ತಗೊಂಡ್ರೆ ನಾನು ಬದುಕಿರೋದೇ ವೇಸ್ಟ್ ಅಂತ ಇವ್ರಿಗೆ ಹೇಳಿದೆ. ನನಗೆ ಯಾವ ಶೇರ್ ಬೇಡಪ್ಪ, ನನಗೆ ಒಂದು ರೂಪಾಯಿ ಬೇಡ, ಸಿನಿಮಾ ಗೆದ್ಕೊಳ್ಳಿ, ನೀವು ಚೆನ್ನಾಗಿ ದುಡ್ಡು ಮಾಡಿ, ಚೆನ್ನಾಗಿ ಹೆಸರು ಬರಲಿ, ನೀವೆಲ್ಲರೂ ಬೆಳೆದ್ರೆ ನನಗೆ ಅದೇ ಶೇರು. ನನ್ನ ಕೈಲಾದ ಮಟ್ಟಿಗೆ ನಾನು ನಿಮ್ಮ ಜೊತೆ ನಿಂತ್ಕೋತೀನಿ ಅಂತ ಇವತ್ತು ನಿಂತಿದ್ದೀನಿ. And of course only for hebbuli cut ಕತೆ ಮತ್ತೆ ಅದ್ರೊಳಗಿರೋ ನೋವು, ಆ ನಲಿವಿಗೋಸ್ಕರ ನಾನು ಜೊತೆ ನಿಂತಿದ್ದೀನಿ. ಹಾಗಾಗಿ ಕಂಗ್ರ್ಯಾಚುಲೇಷನ್ಸ್ ಭೀಮರಾವ್, ಒಳ್ಳೇದಾಗುತ್ತೆ, ನಿಮ್ಗೆ ಒಳ್ಳೆ ಹೆಸರು ಬರುತ್ತೆ. ಮೌನೇಶ, ನಿನಗೂ ಒಳ್ಳೆ ಹೆಸರು ಬರುತ್ತೆ.